ಹಾಯ್ ಫ್ರೆಂಡ್ಸ್, RJ ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಕನ್ನಡ ಚಿತ್ರರಂಗದಲ್ಲಿ ಹಲವು ನಟರು ಬಂದು ಹೋಗಿದ್ದಾರೆ. ಇವರಲ್ಲಿ ಹೆಚ್ಚು ವರ್ಷ ಬದುಕಿದ ಪ್ರಸಿದ್ಧ ನಟರು ಯಾರು, ಎಷ್ಟು ವರ್ಷ ಬದುಕಿದ್ದಾರೆ, ಹಾಗೆ ಕಡಿಮೆ ವರ್ಷ ಬದುಕಿದ ನಟರು ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪೋಷಕ ನಟನಾಗಿ ಹೆಸರು ಮಾಡಿರುವ ಸದಾಶಿವ ಬ್ರಹ್ಮಾವರ ಅವರು 89 ವರ್ಷ ಬದುಕಿದ್ದರು. 100ಕ್ಕೂ ಹೆಚ್ಚು ನಾಟಕ ಮತ್ತು 650ಕ್ಕೂ ಹೆಚ್ಚು ಸಿನಿಮಾ ಮಾಡಿರುವ ಲೋಕನಾಥ್ನವರು 89 ವರ್ಷ ಬದುಕಿದ್ದರು. 5 ದಶಕಗಳ ಕಾಲ ಸೇವೆ ಸಲ್ಲಿಸಿದ ಶನಿತ್ ಮಹದೇವಪ್ಪನವರು 88 ವರ್ಷ ಬದುಕಿದ್ದರು. ಅಭಿನಯ ಮತ್ತು ನಿರೂಪಣೆಯಿಂದ ಪ್ರಸಿದ್ಧರಾಗಿದ್ದ ಮಾಸ್ಟರ್ ಹಿರಣ್ಣಯ್ಯನವರು 85 ವರ್ಷ ಬದುಕಿದ್ದರು. 5 ದಶಕಗಳ ಕಾಲ ಸೇವೆ ಸಲ್ಲಿಸಿ 370ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ KS Ashwath ಅವರು 85 ವರ್ಷ ಬದುಕಿದ್ದರು. ಕಲಾ ತಪಸ್ವಿ ಅಂತ ಖ್ಯಾತಿ ಪಡೆದಿದ್ದ ನಟ ರಾಜೇಶ್ ರವರು 87 ವರ್ಷ ಬದುಕಿದ್ದರು. ಪ್ರಸಿದ್ಧ ಹಾಸ್ಯ ಕಲಾವಿದರಾಗಿದ್ದ ಶಂಕರ್ ರವರು 84 ವರ್ಷ ಬದುಕಿದ್ದರು. 6 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದ ಶಿವರಾಮ್ ರವರು 83 ವರ್ಷ ಬದುಕಿದ್ದರು. ನಟ, ಬರಹಗಾರ, ನಿವೃತ್ತ ಪ್ರೊಫೆಸರ್ ಆಗಿದ್ದ JK Govinda Rao ಅವರು 84 ವರ್ಷ ಬದುಕಿದ್ದರು. ಹಾಸ್ಯ ನಟ, ಖಳನಟ, ಪೋಷಕ ನಟನಾಗಿ 500ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಬಾಲಕೃಷ್ಣರವರು 82 ವರ್ಷ ಬದುಕಿದ್ದರು. ಪ್ರಸಿದ್ಧ ನಾಟಕಕಾರ, ಲೇಖಕ, ನಟ ಗಿರೀಶ್ ಕಾರ್ನಾಡ್ ಅವರು 81 ವರ್ಷ ಬದುಕಿದ್ದರು. 500ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಲೋಹಿತಾಶ್ವರವರು 80 ವರ್ಷ ಬದುಕಿದ್ದರು. ಹಾಸ್ಯ ನಟ, ನಿರ್ದೇಶಕರಾಗಿದ್ದ ರತ್ನಾಕರ್ ಅವರು 89 ವರ್ಷ ಬದುಕಿದ್ದರು. 5 ದಶಕಕ್ಕೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿದ್ದ RN Sudarshan ರವರು 78 ವರ್ಷ ಬದುಕಿದ್ದರು. ವರನಟ, ಗಾನಗಂಧರ್ವ ಅಣ್ಣವರು 6 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದರು. ಡಾಕ್ಟರ್ ರಾಜ್ಕುಮಾರ್ ಅವರು 77 ವರ್ಷ ಬದುಕಿದ್ದರು. ಹಲವು ಸಿನಿಮಾಗಳಲ್ಲಿ ನಟಿಸಿದ ಹುಲಿವಾನ್ ಗಂಗಾಧರ್ ಅವರು 70 ವರ್ಷ ಬದುಕಿದರು. 20ಕ್ಕೂ ಹೆಚ್ಚು ಸಿನಿಮಾ ಮಾಡಿದ ಕಲ್ಯಾಣ್ ಕುಮಾರ್ ರವರು 71 ವರ್ಷ ಬದುಕಿದರು. ಕನ್ನಡ ಹಲವು ಸಿನಿಮಾದಲ್ಲಿ ನಟಿಸಿದ ಸತ್ಯಜಿತ್ 72 ವರ್ಷ ಬದುಕಿದ್ದರು. ನಟ, ನಿರ್ದೇಶಕ, ನಾಟಕಕಾರ CR ಸಿಂಹರವರು 72 ವರ್ಷ ಬದುಕಿದ್ದರು. ಖಳನಟ ಮತ್ತು ಪೋಷಕ ನಟನಾಗಿದ್ದ MP Shankar ರವರು 73 ವರ್ಷ ಬದುಕಿದ್ದರು. 300ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ ಖ್ಯಾತ ಪೋಷಕ ನಟ ಲಕ್ಷ್ಮಣ್ ರವರು 74 ವರ್ಷ ಬದುಕಿದ್ದರು. 500ಕ್ಕೂ ಹೆಚ್ಚು ಸಿನಿಮಾದಲ್ಲಿ ಹಾಸ್ಯ ನಟನಾಗಿ ನಟಿಸಿದ್ದ ಮಂದೀಪ್ ರಾಯ್ ರವರು 74 ವರ್ಷ ಬದುಕಿದ್ದರು. ಸಂಗೀತ ಮಾಂತ್ರಿಕ, ಸ್ವರ ಸಾಮ್ರಾಟ ಎಂದು ಕರೆಯಲ್ಪಟ್ಟ SPB ಬಾಲಸುಬ್ರಹ್ಮಣ್ಯರವರು 74 ವರ್ಷ ಬದುಕಿದ್ದರು. ಕನ್ನಡದಲ್ಲಿ 100ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಅಶೋಕ್ ರಾವ್ ಅವರು 85 ವರ್ಷ ಬದುಕಿದ್ದರು. KGF ತಾತ ಎಂದು ಪ್ರಸಿದ್ಧಿ ಪಡೆದ ಕೃಷ್ಣಾಜಿ ರಾವ್ರವರು 70 ವರ್ಷ ಬದುಕಿದ್ದರು. 250ಕ್ಕೂ ಸಿನಿಮಾದಲ್ಲಿ ನಟಿಸಿದ ಶಂಕಾನಂದ ಅರವಿಂದ್ ರವರು 70 ವರ್ಷ ಬದುಕಿದ್ದರು.
ಖ್ಯಾತ ಹಾಸ್ಯ ನಟ ಮಿಮಿಕ್ರಿ ರಾಜಗೋಪಾಲ್ ರವರು 69 ವರ್ಷ ಬದುಕಿದ್ದರು. ಸಂಭಾಷಣಾ ಬ್ರಹ್ಮ ಎಂದು ಕರೆಯಲ್ಪಡುತ್ತಿದ್ದ ಕುಣಿಗಲ್ ನಾಗಭೂಷಣ್ ರವರು 68 ವರ್ಷ ಬದುಕಿದ್ದರು. ನಟ ಕಮ್ ನಿರೂಪಕ, 3 ದಶಕಗಳ ಕಾಲ ಸೇವೆ ಸಲ್ಲಿಸಿದ ಕಾಶಿನಾಥ್ ರವರು 67 ವರ್ಷ ಬದುಕಿದ್ದರು. ನಟ ಕಮ್ ರಾಜಕಾರಣಿ ರೆಬೆಲ್ ಸ್ಟಾರ್ ಅಂಬರೀಶ್ ರವರು 66 ವರ್ಷ ಬದುಕಿದ್ದರು. ಪ್ರಸಿದ್ಧ ಪೋಷಕ ನಟ ರಾಕ್ಲೈನ್ ಸುಧಾಕರ್ ರವರು 65 ವರ್ಷ ಬದುಕಿದ್ದರು. ಕನ್ನಡ ಸಿನಿಮಾ ರಂಗದಲ್ಲಿ ಹಲವು ಸಿನಿಮಾ, ಧಾರಾವಾಹಿ ನಟಿಸಿದ್ದ ಲಂಬು ನಾಣಿಯವರು 65 ವರ್ಷ ಬದುಕಿದ್ದರು. ನಟ, ಖಳನಟ, ಪೋಷಕ ನಟನಾಗಿ ನಟಿಸುತ್ತಿದ್ದ ಚಂದ್ರಶೇಖರ್ ಅವರು 63 ವರ್ಷ ಬದುಕಿದ್ದರು. ಖಳನಟನೆಯ ಮೂಲಕ ಮನೆ ಮಾತಾಗಿದ್ದ ವಜ್ರಮುನಿ ಅವರು 62 ವರ್ಷ ಬದುಕಿದ್ದರು. ಉಲ್ಟಾ ಪಲ್ಟಾ ಖ್ಯಾತಿಯ ಸಂಕೇತ್ ಕಾಶಿ ಅವರು 62 ವರ್ಷ ಬದುಕಿದ್ದರು. ಖಳನಟ ಧೀರೇಂದ್ರ ಗೋಪಾಲ್ ರವರು 60 ವರ್ಷ ಬದುಕಿದರು. ಹಲವು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದ ಸಿದ್ದರಾಜು ಕಲ್ಯಾಣ್ಕರ್ ರವರು 67 ವರ್ಷ ಬದುಕಿದ್ದರು. ಸಾಹಸ ಸಿಂಹ ಖ್ಯಾತಿಯ 220ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ 4 ದಶಕಗಳ ಕಾಲ ಸಿನಿಮಾ ರಂಗದಲ್ಲಿ ಸೇವೆ ಸಲ್ಲಿಸಿದ ಡಾಕ್ಟರ್ ವಿಷ್ಣುವರ್ಧನ್ ರವರು 59 ವರ್ಷ ಬದುಕಿದ್ದರು. ಕನ್ನಡದ ಹಲವು ಸಿನಿಮಾ ರಂಗದಲ್ಲಿ ನಾಯಕರಾಗಿ, ಪೋಷಕರಾಗಿ ನಟಿಸಿದ ಲೋಕೇಶ್ ರವರು 57 ವರ್ಷ ಬದುಕಿದ್ದರು. ಖ್ಯಾತ ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ ಮುಸುರಿ ಕೃಷ್ಣಮೂರ್ತಿ ಅವರು 55 ವರ್ಷ ಬದುಕಿದ್ದರು. ಹಾಸ್ಯ ನಟ ಮೋಹನ್ ಜುನೇಜರವರು 54 ವರ್ಷ ಬದುಕಿದ್ದರು. ಕನ್ನಡ ಹಲವು ಸಿನಿಮಾದಲ್ಲಿ ನಟಿಸಿದ ಕರಿಬಸವಯ್ಯ ರವರು 53 ವರ್ಷ ಬದುಕಿದ್ದರು. ಖಳನಟ, ಪೋಷಕ ನಟ ತೂಗುದೀಪ್ ಶ್ರೀನಿವಾಸ್ ರವರು 52 ವರ್ಷ ಬದುಕಿದ್ದರು. ಖಳನಟ, ಪೋಷಕ ನಟ, 350ಕ್ಕೂ ಸಿನಿಮಾದಲ್ಲಿ ನಟಿಸಿದ್ದ ಸುಧೀರ್ ರವರು 52 ವರ್ಷ ಬದುಕಿದ್ದರು. ಖಳನಟ, ನಿರೂಪಕ, ನಿರ್ದೇಶಕ ಆಗಿದ್ದ ಸುಂದರ್ ಕೃಷ್ಣ ಅರಸ್ ರವರು 52 ವರ್ಷ ಬದುಕಿದ್ದರು. ನಟ, ನಿರ್ದೇಶಕ, ನಿರೂಪಕ ಆಗಿದ್ದ ರಘುವೀರ್ ರವರು 51 ವರ್ಷ ಬದುಕಿದ್ದರು. ಖ್ಯಾತ ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದ ಮೈಕಲ್ ಮಧು ಅವರು 51 ವರ್ಷ ಬದುಕಿದ್ದರು. ಎಲ್ಲರ ನೆಚ್ಚಿನ ನಟ, ನಿರ್ಮಾಪಕ ಅಪ್ಪು ಖ್ಯಾತಿಯ ಪುನೀತ್ ರಾಜ್ಕುಮಾರ್ ಅವರು 46 ವರ್ಷ ಬದುಕಿದ್ದರು. ನಟ, ನಿರ್ದೇಶಕ PN ಸತ್ಯರವರು 46 ವರ್ಷ ಬದುಕಿದ್ದರು. ಹಾಸ್ಯ ನಟ ಬುಲೆಟ್ ಪ್ರಕಾಶ್ ರವರು 44 ವರ್ಷ ಬದುಕಿದ್ದರು. ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂಚಾರಿ ವಿಜಯ್ ರವರು 38 ವರ್ಷ ಬದುಕಿದ್ದರು. ಕನ್ನಡದ ಪ್ರಸಿದ್ಧ ನಟ, ನಿರ್ದೇಶಕರಾಗಿದ್ದ ಶಂಕರ್ ನಾಗ್ ಅವರು 36 ವರ್ಷ ಬದುಕಿದ್ದರು. ಕನ್ನಡದ 20ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ ಚಿರಂಜೀವಿ ಸರ್ಜಾರವರು 36 ವರ್ಷ ಬದುಕಿದ್ದರು. ಕನ್ನಡದ 30ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ ನವೀನ್ ಮಯೂರ್ ಅವರು 32 ವರ್ಷ ಬದುಕಿದ್ದರು.
ಕನ್ನಡದ ಉದಯೋನ್ಮುಖ ನಟ ಅನಿಲ್ 31 ವರ್ಷ ಬದುಕಿದ್ದರು. ಕನ್ನಡದ ಮತ್ತೊಬ್ಬ ಉದಯೋನ್ಮುಖ ನಟ ಉದಯ್ ರವರು 30 ವರ್ಷ ಬದುಕಿದ್ದರು. ಕನ್ನಡದ 30ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ ಸುನಿಲ್ ರವರು 30 ವರ್ಷ ಬದುಕಿದ್ದರು. ಫ್ರೆಂಡ್ಸ್, ಇದಿಷ್ಟು ಯಾವ ನಟರು ಎಷ್ಟು ವರ್ಷ ಬದುಕಿದ್ದರು ಎಂದು ತಿಳಿಸಿಕೊಡೋ ಪ್ರಯತ್ನ. ಫ್ರೆಂಡ್ಸ್, ಇದರಲ್ಲಿ ನಿಮ್ಮ ಫೇವ್ರೆಟ್ ನಟ ಯಾರೆಂದು ಕಾಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.